ಒಂದು ಆಫ್ ಸೈಟಲ್ಲಿ ಸಿಂಗಲ್ ಬೆಡ್ರೂಮು ಒಂದು ಮನೆ ತೋರಿಸ್ತೀನಿ ಇವಾಗ. ಸೆಮಿ ಫರ್ನಿಶ್ಡು, ಇನ್ನು ಪ್ರೀ ಕನ್ಸ್ಟ್ರಕ್ಷನ್ ಆಗ್ತೈತೆ, ವುಡ್ ವರ್ಕು ಎಲ್ಲ ನಡೀತಾ ಇದೆ. ನೋಡ್ರಿ, ಇದು ಕಿಚನ್ನು, ಇದು ಬಂದು ಹಾಲು. ಇದು ಆಫ್ ಸೈಟಲ್ಲಿ 1 BHK. ಇದು ಬಂದು ದೇವ್ರ ಮನೆ. ಇದು ಡ್ರೆಸ್ಸಿಂಗ್ ಬೋರ್ಡು, ಇವೆಲ್ಲ ಕಬೋರ್ಡು, ವಾರ್ಡ್ರೋಬು, ವಾರ್ಡ್ರೋಬ್ ಸ್ಪೇಸ್ ಇದೆಲ್ಲ. ಮೇಲೇನು ಫುಲ್ಲು ಫುಲ್ಲು ವಾರ್ಡ್ರೋಬ್ ಇದೆ. ಮತ್ತು 6x6 ಮಂಚ. ಮತ್ತು ಇದು ಬಂದು ಬಾತ್ರೂಮು. ಇಲ್ಲಿ ಏನೋ ಸ್ಪೇಸ್ ಕೊಟ್ಟವ್ರೆ. ಮತ್ತು ಇದೊಂದು ಬಾತ್ರೂಮ್. 1 BHK of ಸೈಟಲ್ಲಿ ಕನ್ಸ್ಟ್ರಕ್ಷನ್ ಆಗಿರೋದು, ಸೆಮಿ ಫರ್ನಿಶ್ಡು. ಹೆಂಗಿದೆ ಮನೆ ಅಂತ ಕಮೆಂಟ್ ಮಾಡಿ. ಇಂಟೀರಿಯರ್ ಎಲ್ಲ ಮಾಡ್ತವ್ರೆ ಇನ್ನು. ಒಂದು ಆಫ್ ಸೈಟಲ್ಲಿ ಸಿಂಗಲ್ ಬೆಡ್ರೂಮು ಒಂದು ಮನೆ ತೋರಿಸ್ತೀನಿ ಇವಾಗ. ಸೆಮಿ ಫರ್ನಿಶ್ಡು, ಇನ್ನು ಪ್ರೀ ಕನ್ಸ್ಟ್ರಕ್ಷನ್ ಆಗ್ತೈತೆ, ವುಡ್ ವರ್ಕು ಎಲ್ಲ ನಡೀತಾ ಇದೆ. ನೋಡ್ರಿ, ಇದು ಕಿಚನ್ನು, ಇದು ಬಂದು ಹಾಲು. ಇದು ಆಫ್ ಸೈಟಲ್ಲಿ 1 BHK. ಇದು ಬಂದು ದೇವ್ರ ಮನೆ. ಇದು ಡ್ರೆಸ್ಸಿಂಗ್ ಬೋರ್ಡು, ಇವೆಲ್ಲ ಕಬೋರ್ಡು, ವಾರ್ಡ್ರೋಬು, ವಾರ್ಡ್ರೋಬ್ ಸ್ಪೇಸ್ ಇದೆಲ್ಲ. ಮೇಲೇನು ಫುಲ್ಲು ಫುಲ್ಲು ವಾರ್ಡ್ರೋಬ್ ಇದೆ. ಮತ್ತು 6x6 ಮಂಚ. ಮತ್ತು ಇದು ಬಂದು ಬಾತ್ರೂಮು. ಇಲ್ಲಿ ಏನೋ ಸ್ಪೇಸ್ ಕೊಟ್ಟವ್ರೆ. ಮತ್ತು ಇದೊಂದು ಬಾತ್ರೂಮ್. 1 BHK of ಸೈಟಲ್ಲಿ ಕನ್ಸ್ಟ್ರಕ್ಷನ್ ಆಗಿರೋದು, ಸೆಮಿ ಫರ್ನಿಶ್ಡು. ಹೆಂಗಿದೆ ಮನೆ ಅಂತ ಕಮೆಂಟ್ ಮಾಡಿ. ಇಂಟೀರಿಯರ್ ಎಲ್ಲ ಮಾಡ್ತವ್ರೆ ಇನ್ನು.